ಅಕ್ಟೋಬರ್ ಇಪ್ಪತ್ತೇಳು ಸೋಮವಾರ ಹನ್ನೊಂದು ಗಂಟೆ ಸುಮಾರಿಗೆ ಹಾನಗಲ್ ತಾಲೂಕಿನ ಪಟ್ಟಣದಲ್ಲಿ ಛತ್ರಪತಿ ಶಿವಾಜಿ ವಿವಿಧೋದ್ದೇಶ ಸಹಕಾರಿ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಹಕಾರಿ ಸಂಘದ ರಾಜ್ಯ ರಾಜ್ಯಾಧ್ಯಕ್ಷರೂ ಆದ ಜಿ ನಂಜನಗೌಡ ಮತ್ತು ಶಾಸಕರಾದ ಶ್ರೀ ಶ್ರೀನಿವಾಸ್ ಮಾನೆ ಮತ್ತು ಸಹಕಾರಿ ಛತ್ರಪತಿ ಸಹಕಾರಿ ಸಂಘದ ಅಧ್ಯಕ್ಷರಾದ ರಾಜು ಗೌಳಿ ಮತ್ತು ಉಪಾಧ್ಯಕ್ಷರಾದ ರಾಮಚಂದ್ರ ಬೊಮ್ಮನಹಳ್ಳಿ ಮತ್ತು ನಿರ್ದೇಶಕರಾದ ದೀಪಕ್ ಕುಮಾರ್ ಮತ್ತು ಸಂತೋಷ್ ಟಿಕೋಜಿ, ಅರುಣ್ ಕುಮಾರ್ ಕಿತ್ತೂರ್ ಮತ್ತು ಮಂಜುನಾಥ್ ಕುಸ್ನೂರ್ ಮತ್ತಿತರರು ಉಪಸ್ಥಿತಿ ಇದ್ದರು.
ಪ್ರಾಮಾಣಿಕವಾಗಿ ಏನ್ ನಾವು ಕೆಲಸ ಮಾಡ್ತೀವಿ, ಅದು ತುಂಬಾ ಸ್ಲೋ ಇರ್ಬೋದು, ಸ್ಟಡಿ ಇರ್ಬೋದು, ಕೆಲವು ಸಂಸ್ಥೆಗಳು ತುಂಬಾ ಫಾಸ್ಟ್ ಆಗಿ ಬೆಳಿಬೋದು, ಅದು ಮುಖ್ಯ ಅಲ್ಲ. ಯಾವತ್ತೂ ಕೂಡ ಯಾವ ಷೇರುದಾರ ಏನಿದ್ದಾರೆ, ಮೆಂಬರ್, ಸದಸ್ಯರು ಅಂತ ಹೇಳ್ತೀವಿ, ಸದಸ್ಯರು ಮತ್ತು ಠೇವಣಿದಾರರು ನಮ್ಮ ಮೇಲೆ ವಿಶ್ವಾಸ ಇಟ್ಟಿರ್ತಾರೆ. ನಾವು ಸಂಯುಕ್ತ ಸಹಕಾರಿಯಿಂದ, ಅಂದ್ರೆ ಸೌಹಾರ್ದ ಫೆಡರೇಷನ್ ಇಂದ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತೀವಿ, ರಿಜಿಸ್ಟ್ರಾರ್ ಒಂದು ರಿಜಿಸ್ಟ್ರೇಷನ್.
ವರದಿಗಾರರು ಶಿವಾರ್ಟ್ಸ್ ಬಸವರಾಜ್.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.